ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು ಕೆ ಎಫ್ ಸಿ ಸ್ಟೈಲಲ್ಲಿ ಏನು ಚಿಕನ್ ಫ್ರೈನ ಮಾಡ್ತಾರೆ K F C K F C ಸ್ಟೈಲಲ್ಲಿ, ಅದೇ ರೀತಿ ಆಲೂಗೆಡ್ಡೆನ ಬಳಸಿ ಕೆ ಎಫ್ ಸಿ ಸ್ಟೈಲಲ್ಲಿ ಆಲೂ ಫ್ರೈನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ. ಒಂದು ಸಲ ಟ್ರೈ ಮಾಡಿ. ಈ ಮಳೆ ಸೀಸನ್ಗಂತೂ ಡೀಪ್ ಫ್ರೈದು ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದನ್ನೊಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಮೊದಲಿಗೆ ನಾನಿಲ್ಲಿ ಮೂರು ಆಲೂಗೆಡ್ಡೆನ ತೊಗೊಂಡೆ. ಅದನ್ನು ಈ ರೀತಿ ಕಟ್ ಮಾಡಿಟ್ಕೊಂಡು ಅದಕ್ಕೆ ಉಪ್ಪು ಮತ್ತು ನೀರನ್ನ ಸೇರಿಸಿ ನೆನೆಯೋಕ್ಕೆ ಬಿಟ್ಟೆ. ಒಂದು ಅರ್ಧ ಗಂಟೆನಾದ್ರೂ ನೆನೆಯೋಕ್ಕೆ ಬಿಡಬೇಕು. ಇಲ್ಲ ಅಂತಂದರೆ ಅದು ಫ್ರೈ ಆದಮೇಲೂ ಕೂಡ ಆಲೂಗೆಡ್ಡೆ ಸೆಪ್ಪೆ ಹೊಡೆಯುತ್ತೆ. ಸೊ ಹಾಗಾಗಿ ಅದಕ್ಕೆ ಉಪ್ಪು ಹಿಡಿಯೋವರೆಗೂ ನೆನೆಸ್ಬೇಕು. ಅದನ್ನು ನೆನೆಯೋಕ್ಕಿಟ್ಟಾದಮೇಲೆ ನಾನಿಲ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಮೈದಾನ ಹಾಕ್ಕೊಂಡೆ, ಮತ್ತು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಜೊತೆಗೆ ಚಿಕನ್ ಮಸಾಲ ಪೌಡ್ರನ್ನ ಆ್ಯಡ್ ಮಾಡಿದ್ದೀನಿ. Chicken fry K F C style ಅನ್ನೋದ್ರಿಂದ ಆ ಫ್ಲೇವರ್ ಬರಲಿ ಅನ್ನೋ ಕಾರಣಕ್ಕೆ ಚಿಕನ್ ಮಸಾಲ ಪೌಡ್ರನ್ನ ಎರಡು ಸ್ಪೂನ್ನ ಬಳಸಿದ್ದೀನಿ. ಇದಿಷ್ಟನ್ನು ನೀರಾಕಿ ಕಲಿಸ್ಕೊತಾ ಇದ್ದೀನಿ. ಎಷ್ಟು ಸಾಧ್ಯ ತುಂಬ ತೆಳುಕೆ ಮಾಡ್ಕೋಬಾರ್ದು, ಇಲ್ಲಾಂದರೆ ಅದು ಬೈಂಡಿಂಗ್ ಚೆನ್ನಾಗಿ ಬರಲ್ಲ. ಆಲೂಗೆ ಆಲೂ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಫ್ರೈಸು, ಅದು ಅದಕ್ಕೆ ಹಿಡಿಬೇಕು. ಸೊ ಹಾಗಾಗಿ ತಿಕ್ ಕನ್ಸಿಸ್ಟೆನ್ಸಿಲಿ ಕಲಸಿ ಎತ್ತಿಟ್ಕೋಬೇಕು. ನಾನು ತಿಕ್ ಕನ್ಸಿಸ್ಟೆನ್ಸಿಲಿ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಕಪ್ಪು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪಿನ ಪುಡಿ ಹಾಕ್ಕೊಂಡು ಮತ್ತು ಮೆಣಸಿನ್ಕಾಯಿನ ಪುಡಿನ ಹಾಕಿ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಏನು ನೆನೆಯೋಕ್ಕೆ ಇಟ್ಟಿದ್ದೆ ಆಲೂಗೆಡ್ಡೆ, ಅದನ್ನು ಕಂಪ್ಲೀಟಾಗಿ ನೀರು ಸೋರಿಸ್ಕೊಳ್ಳೋಕ್ಕೆ ನೀರು ಸೋರಿಸಿ ಎತ್ತಿಟ್ಟಿದ್ದೀನಿ. ಜಸ್ಟ್ ನೀರು ಸೋರಿದ್ರೆ ಸಾಕು, ಅದನ್ನು ಡ್ರೈ ಮಾಡೋ ಅವಶ್ಯಕತೆ ಇಲ್ಲ. ಫ್ರೆಂಚ್ ಫ್ರೈಸ್ ಮಾಡಿದ್ರೆ ಡ್ರೈ ಮಾಡಬೇಕಾಗತ್ತೆ, ಇದಕ್ಕೇನು ತೊಂದರೆ ಇಲ್ಲ. ಯಾಕಂದರೆ ಬ್ಯಾಟರ್ಗೆ ಹಾಕೋದ್ರಿಂದ ನಾವು ಮತ್ತೆ ಅದನ್ನು ಡ್ರೈ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀರು ಏನು ನೆನೆಯೋಕೆ ಇಟ್ಟಿದ್ದೆ ಇಟ್ಟಿರ್ತೀವಿ ಅದನ್ನು ಕಂಪ್ಲೀಟಾಗಿ ನೀರು ಹೋಗ್ಸಿದ್ರೆ ಸಾಕು. ಅದು ನೀರೆಲ್ಲ ಸೋರಿದ ಮೇಲೆ ನಾನು ಏನು ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನ ಹಾಕಿ ನೀಟಾಗಿ ಬೈಂಡಿಂಗ್ ಮಾಡಿಕೊಂಡು ಅದಾದಮೇಲೆ ಮೈದಾ ಪುಡಿ ಏನು ಕಲಸಿಟ್ಕೊಂಡಿದ್ದೆ ಅದನ್ನು ಕೂಡ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಕಬೇಕಾದ್ರೇ ನೀಟಾಗಿ ಎಲ್ಲ ಸೈಡ್ಗೂ ಹಿಡಿಯೋ ಥರ ನಿಧಾನವಾಗಿ ಹಾಕ್ಕೋಬೇಕು.
ಆಗ ಅದು ಮೇಲ್ಗಡೆ ಟೆಕ್ಸ್ಚರ್ ಹೇಗೆ ಕಾಣುತ್ತೆ ಅಂದರೆ ಲಿಟ್ರಲಿ ಆ ಚಿಕನ್ ಪೀಸ್ಗಳ ಮೇಲ್ಗಡೆ ಉಳ್ಕೊಳುತ್ತಲ್ಲ, ಈ ಬ್ರೆಡ್ ಕ್ರಮ್ಸ್ ಎಲ್ಲ ಹಾಕಿ ಮಾಡ್ತಾರೆ. ಸೊ ಆ ಥರ ಟೆಕ್ಸ್ಚರ್ ನಮಗೆ ಸಿಗುತ್ತೆ. ಸೊ ನಾನು ಈ ಥರ ಕಂಪ್ಲೀಟಾಗಿ ಎಲ್ಲನೂ ಹಾಕಿ ನೀಟಾಗಿ ನಿಧಾನವಾಗಿ ಎಲ್ಲ ಹಾಕಿ ಈ ರೀತಿ ಎತ್ತಿಟ್ಕೊಂಡಿದ್ದೀನಿ ಒಂದೇ ಸಲ. ಯಾಕಂದರೆ ಅಲ್ಲೇ ಹಾಕ್ತಾ ಅಲ್ಲೇ ಡೀಪ್ ಫ್ರೈಗೆ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಫಸ್ಟು ರೆಡಿ ಮಾಡಿ ಒಂದು ತಟ್ಟೆಗೆ ಎತ್ತಿಟ್ಕೊಂಡು ಅದಾದಮೇಲೆ ಎಣ್ಣೆಗೆ ಹಾಕಿದ್ದೀನಿ. ಇಲ್ಲಿ ನಾನು ಎಣ್ಣೆಗೆ ಎಣ್ಣೆ ಕಾದಿದೆ. ಎಣ್ಣೆ ಕಾದಿ ಕಾದಾದಮೇಲೆ ನಾನು ರೆಡಿ ಮಾಡಿಟ್ಕೊಂಡಿದ್ದ ಫ್ರೈಸ್ನ, ಆಲೂಗೆಡ್ಡೆದು ಫ್ರೈಸ್ನ ಹಾಕಿ, ಅಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ ನಾನು, ತುಂಬ ಹೈ ಫ್ಲೇಮ್ ಇಟ್ಕೊಂಡಿಲ್ಲ. ಯಾಕಂದರೆ ನಿಧಾನವಾಗಿ ಕುಕ್ ಆಗಬೇಕು. ಅದು ಕಂಪ್ಲೀಟಾಗಿ ಫ್ರೈ ಆಗ್ತಾ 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 ಚಿಕನ್ ಕಲರೇ ಬರುತ್ತೆ. ಚಿಕನ್ದು ಏನು ಫ್ರೈಸ್ ಮಾಡಿದ್ಮೇಲೆ ಬರುತ್ತೆ ಆ ಥರ ಗೋಲ್ಡನ್ ಕಲರೇ ಬರಬೇಕು. ಅದಕ್ಕೆ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನಿಧಾನವಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಒಂದು ತಿಂದರೆ ಮತ್ತೆ ಇನ್ನೊಂದು ತಿನ್ನಬೇಕು, ಮತ್ತೆ ಇನ್ನೊಂದು ತಿನ್ನಬೇಕು ಅನಿಸುತ್ತೆ. ಸೇಮ್ ಜಂಕ್ ಫುಡ್ ಹೇಗೆ ಟೇಸ್ಟ್ ಬರುತ್ತೋ ಅದೇ ರೀತಿಯೇ ಒಂದು ಸಲ ನೀವು ಮಾಡಿ ನೋಡಿ. ಆದರೆ ಆಲೂಗೆಡ್ಡೆ ಚೆನ್ನಾಗಿ ಉಪ್ಪಿಡಿಬೇಕು ನೆಂದು. ಅದಾದಮೇಲೆ ಈ ಬೈಂಡಿಂಗ್ದೆಲ್ಲ ಚೆನ್ನಾಗಾಗಿ ತಿಂತಾಯಿದ್ರೆ ತಿನ್ನಬೇಕು ಅನಿಸುತ್ತೆ. ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಆಲೂಗೆಡ್ಡೆದು ಏನು ಸಾಫ್ಟ್ನೆಸ್ ಇರುತ್ತೆ ಆ ಥರ ಸಿಗುತ್ತೆ. ನಮ್ಮನೇಲಂತೂ ಎಲ್ರಿಗೂ ತುಂಬ ಇಷ್ಟ ಆಯಿತು. ನೀವು ಒಂದು ಸಲ ಇದೇ ಮೆಥಡ್ನ ಫಾಲೋ ಮಾಡಿ ಹೇಗೆ ಬಂತು ಅಂತ, ಮಾಡಿದ ಮೇಲೆ ಹೇಗೆ ಬಂತು ಅಂತ ಮರೀದೆ ಕಮೆಂಟ್ ಮೂಲಕ ತಿಳಿಸಿ. Thank you.